ಸದನದಲ್ಲಿ ಒಂದು ಗದ್ದಲ ನಡೆಯಿತು. ನಾನು ವಿರೋಧ ಪಕ್ಷದ ನಾಯಕನಿದ್ದೇನೆ. ಅಲ್ಲಿ ಏನ್ ನಡೆಯಿತು ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಫೋಟೋ ಇಟ್ಟು ಕಾಂಗ್ರೆಸ್ನವರು, I was very happy on that day ಸದನದಲ್ಲಿ. ಯಾಕೆ ಅಂತಂದ್ರೆ ಅದಕ್ಕೆ ನಾನು ಹೇಳಿದ್ದು, ಕಾಂಗ್ರೆಸ್ನವರು ಅಂಬೇಡ್ಕರ್ ಫೋಟೋನ ವಿರೋಧ ಮಾಡ್ತಿದ್ದವರು ಮೊದಲೆಲ್ಲ ತಲೆ ಮೇಲೆ ಇಟ್ಕೊಂಡು, ಎದೆ ಮೇಲೆ ಇಟ್ಕೊಂಡು, ಏನು ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಬಿಜೆಪಿ ಧಿಕ್ಕಾರ ಅಂತ. ಈ ಕಡೆ ನಮ್ಮ ಬಿಜೆಪಿಯವರೆಲ್ಲ ನಾವೆಲ್ಲ ತಲೆ ಮೇಲೆ ಇಟ್ಕೊಂಡು ಅಂಬೇಡ್ಕರ್ ಜಿಂದಾಬಾದ್, ಕಾಂಗ್ರೆಸ್ ಧಿಕ್ಕಾರ ಅಂತ ಈ ಕಡೆ ಜನತಾದಳದವರು NDA ಅಲ್ವಾ, ನಮ್ಮ ಜೊತೆಯಲ್ಲೇ ಸೇರ್ಕೊಂಡು ಅವರು ಆಗ್ತಿದ್ರು. ನನಗೆ ಆಶ್ಚರ್ಯ ಎಲ್ಲ ನೋಡಿದೆ. ನನಗೆ ಎಷ್ಟು ಖುಷಿ ಅಂದ್ರೆ ನಮ್ಮ ಅಂಬೇಡ್ಕರ್ನ ಇಡೀ ಸದನ ಇವತ್ತು ಹೊಗಳೋ ಪರಿಸ್ಥಿತಿ ಬಂತಲ್ಲಪ್ಪ ಇಷ್ಟು ವರ್ಷಗಳ ಕಾಲ ಆದ್ಮೇಲೆ ಅನ್ನೋ ಸಂತೋಷ. ಅದಕ್ಕೆ ನಾನು ಹೇಳಿದ್ದು, ಅಮಿತ್ ಶಾ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕು ಅಂತ. ಇಡೀ ದೇಶಕ್ಕೆ ಕೊಟ್ಟರು ಅದನ್ನ. ಈಗ ಇದಿರಲಿ, ಇದು ನಡೀತಾ ಇರಬೇಕಾದ್ರೆ ಮಧ್ಯದಲ್ಲಿ ಏನ್ ನಡೆಯಿತು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ನಡೆದಿದ್ದಾಯ್ತು. ಈ ಗಲಾಟೆಯನ್ನ ಇದು ಮಾಡಿ ಸಭಾಪತಿಗಳು ಸ್ವಲ್ಪ ಅಲ್ಪಕಾಲ ಮುಂದೂಡಿ ಹೊರಗಡೆ ಹೋದ ತಕ್ಷಣ ನಾವೆಲ್ಲ ಸೇರಿ ಒಂದು ಕಡೆ ಮಾತಾಡ್ತಾ ಕೂತಿದ್ವಿ, ಆ ಕಡೆಯವರು ಕಾಂಗ್ರೆಸ್ನವರು ಮಾತಾಡ್ತಾ ಕೂತಿದ್ರು. ಅದಾದ ಒಂದು 10-12 ನಿಮಿಷ ಆದ್ಮೇಲೆ CT Ravi ಅವರು ನಾನೇನೋ ಅವಾಚ್ಯ ಶಬ್ದಗಳಿಂದ ಬೈದ್ರು ಅಂತೇಳಿ ಆ ಕಡೆಯವರೆಲ್ಲಾನು ಸಭಾಪತಿಯವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರು. ಏನಾಯ್ತು ಅಂತ ನಾವು ಕೇಳಿದ್ವಿ. ಏನಿಲ್ಲ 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 ಅಂತ CT Ravi ಅವರು ಹೇಳಿದ್ರು. ಅದಾದ್ಮೇಲೆ ಹೊರಗಡೆ ಹೋದ್ರು, ಮತ್ತೆ ಬಂದು ಕುಳಿತರು, ತಿರುಗಿ ಶುರುವಾಯ್ತು. ಶುರುವಾದಾಗ ಮತ್ತೆ ಗಲಾಟೆ ಆಯ್ತು, ತಿರುಗಿ ಮುಂದೂಡಿ ಹೋದ್ರು. ಹೋದ್ಮೇಲೆ ಈ ವಿಷಯ ದೊಡ್ಡದಾಯ್ತು, ಅಲ್ಲಿ ನಡೀತು ಅಂತ ಗೊತ್ತಿಲ್ಲ. ಅದಾದ ಮೇಲೆ ವಾದ ವಿವಾದಗಳು ನಡೆಯಿತು. ಕಂಪ್ಲೇಂಟ್ ಇವ್ರು ಕೊಟ್ಟರು, ಅವ್ರು ಕೊಟ್ಟರು. CT Ravi ಅವರು ಊಟಕ್ಕೆ ಹೋದ್ರು, ನನ್ನನ್ನು ಕರೆದ್ರು, ನಾನು ಹೋಗ್ಲಿಲ್ಲ. ಸಭಾಪತಿಗಳು ಕರೆದ್ರೆ ನಾನು ಇಲ್ಲೇ ಇರ್ಬೇಕಾಗ್ತದೆ, ನೀವು ಹೋಗಿ ಬನ್ನಿ ಅಂತ ಅವ್ರನ್ನ ಕಳಿಸಿ ಅಲ್ಲೇ ಇದ್ದೆ ನಾನು. ಅದಾದ್ಮೇಲೆ ಅವ್ರು ಊಟ ಮಾಡಿ ಬರ್ತಿರ್ಬೇಕಾದ್ರೆ ಹೊರಗಡೆ ಹೋಗಿ ಅಲ್ಲಿ ಅವ್ರ ಮೇಲೆ ಅಟ್ಯಾಕ್ ಆಯ್ತು, ಗೂಂಡಾಗಳು ಅಟ್ಯಾಕ್ ಮಾಡಿದ್ರು. ಒಳಗಡೆ ಬಂದ್ಮೇಲೆ ಅಶೋಕ್ ಅವರು ಏನೋ ಮಾತಾಡ್ಬೇಕು, ಇಲ್ಲಿ ಬನ್ನಿ ಅಂತ ಪಡಸಾಲೆ ಕರೆದಿದ್ರಂತೆ, ಅಲ್ಲಿ ಹೋದ್ರು ಇವರು. ಹೋಗಿ ಈಚೆ ಬರ್ತಿರ್ಬೇಕಾದ್ರೆ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅಕ್ಕ, ನಮ್ಮ ಅಕ್ಕ ಅವರ PAಗಳು, ಇನ್ನೂ ಕೆಲವರೆಲ್ಲ ಸೇರ್ಕೊಂಡು ಒಂದು 200 ಜನ ಸೇರ್ಬಿಟ್ಟಿದ್ದಾರೆ. ಎಲ್ಲ ಒಳಗಡೆ ಬಂದ್ಬಿಟ್ಟಿದ್ದಾರೆ. ಎಲ್ಲಿ ಪ್ರಮೇಶಸ್ ಒಳಗಡೆ ಬಂದ್ಬಿಟ್ಟಿದ್ದಾರೆ. ಗೇಟ್ ಹೊಡಿತಾರೆ, ಕೀಳ್ತಾರೆ, ಏನು ಅಂತ ಸಭಾಪತಿಗಳು ಕರೆದ್ರು. ಸಿಟಿ ರವಿ ಎಲ್ಲಿದ್ದಾರೆ, ಕರೀರಿ ಸ್ವಲ್ಪ ಅಂತ ಕರೆದ್ರೆ, ನಾನು ಕರೆದ್ರೆ ಫೋನ್ ಎತ್ತಿದ್ರು, ಏನ್ ಕೊಳೋ ಅಂತಾರೆ, ಏನು ಕೇಳಿಸೋದಿಲ್ಲ, ಇಲ್ಲ ನನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅವಾಗ ನಾನು ಸಭಾಪತಿಗಳಿದೆ, ಏನ್ ಸರ್ ಅಟ್ಯಾಕ್ ಮಾಡ್ತಿದ್ದಾರೆ? ಅವ್ರು ADGP ಅವ್ರನ್ನ ಇಮಿಡಿಯೇಟ್ಲಿ ಕರೆಸಿದ್ರು. ನಾನು ಹೋಗಿ ಅವ್ರನ್ನ ಇದು ತಪ್ಪಿಸಿ ಎಲ್ಲ ಆಗಿ ಅಲ್ಲಿ ಆಗ್ಲೇ ಗೇಟ್ ಎಲ್ಲ ಒದಿಯೋದು, ಅವ್ರು ನಡೆಯೋದು ಎಲ್ಲ ಮಾಡಿ ಆಗಿತ್ತು. ಅವ್ರನ್ನ ಮೆತ್ತಗೆ ಕರ್ಕೊಂಡು ಬಂದ್ವಿ, ಸಭಾಪತಿಯವರ ಮುಂದೆ ಕುಳಿಸಿದ್ವಿ. ಇದು ನಡೆದಿದ್ದನ್ನು ಹೇಳ್ತಾ ಇದ್ದೀನಿ ನಿಮಗೆ. ಆದ್ರೆ ಅವರೆಲ್ಲ ಹೇಳಿದ್ರು, ಸರಿಯಪ್ಪ ಅದೇನಾಗಿದೆ ನಾನು ನೋಡ್ತೀನಿ ನೋಡ್ರಿ, ಇದು ಯಾಕ್ರಿ ಪೊಲೀಸ್ ಇವ್ರನ್ನೆಲ್ಲ ರಕ್ಷಣೆ ಕೊಡ್ಬೇಕು, ಅದು ನಿಮ್ಮ ಧರ್ಮ ಮಾಡ್ರಿ ಅಂತೇಳಿ ಅವ್ರನ್ನ ಕಳಿಸ್ಬಿಟ್ರು. ಅದಾದ್ಮೇಲೆ ನಾನೆಲ್ಲ ಪರಿಶೀಲನೆ ಮಾಡ್ತೀನಿ ಅಂತೇಳಿ ಅವರ ವಾಯ್ಸ್ ರೆಕಾರ್ಡ್ಸು ಮತ್ತೆ ಇದು ವಿಡಿಯೋ ಎಲ್ಲ ತೆಗೆಸಿದ್ರು. ಎಲ್ಲೂ ಏನೋ ಅವರಿಗೆ ಸಿಕ್ಕಿಲ್ಲ. 1 ಗಂಟೆಯಲ್ಲಿ ಆಗಿದ್ದಿದ್ದು ಕೊನೆಯಲ್ಲಿ 5 ಗಂಟೆ ತನಕ ಇದು ನಡೆದೋಯ್ತು. 5:30 ಅಷ್ಟೊತ್ತಿಗೆ ಬಂದು ಒಂದು ರೂಲಿಂಗ್ ಕೊಟ್ಟರು. ನಾನೆಲ್ಲ ಪರಿಶೀಲಿಸಲಾಗಿ ಎಲ್ಲೂ ಏನೂ ಇಲ್ಲ, ಆದ್ರಿಂದ ನಿಮ್ಮ ಆತ್ಮಸಾಕ್ಷಿಗೆ ನಾನು ಬಿಡ್ತೇನೆ, ಆಯ್ತಾ, ಇದನ್ನ ನೀವು ಮುಂದುವರಿಸಬಾರ್ದು, ಇದು this is my ruling, I am the custodian of the house. ಆದ್ರಿಂದ ನಾನು ಇವಾಗಲೇ ಇವ್ರಿಗೆ ಹೇಳಿದ್ದೇನೆ, ಮಾನ್ಯ ADGP ಅವ್ರಿಗೆ ಹೇಳಿದ್ದೇನೆ ಅಂತೇಳಿ ಅವ್ರನ್ನ 3 ಸಾರಿ ಕರೆಸಿ ನೋಡಿ, ಇವರನ್ನ ಮನೆಯವರೆಗೂ ತಲುಪೋವರೆಗೂ ಅವರ ರಕ್ಷಣೆ ನಿಮ್ಮ ಜವಾಬ್ದಾರಿ ಅಂತೇಳಿ ಆದೇಶ ಮಾಡಿ ಕಳಿಸಿದ್ರು. ಇದಾದ ನಂತರ ಅಲ್ಲಿ ನಾವು ಕೂಡ ಮೆಟ್ಲ ಮೇಲೆ ಹೋದ್ರಿ, ಒಂದು 10 ನಿಮಿಷ ಪ್ರೊಟೆಸ್ಟ್ ಮಾಡಿದ್ರಿಲ್ಲ. ಪೊಲೀಸ್ನವರು ವಿಧಾನಸೌಧ ಅಯ್ಯೋ ಸುವರ್ಣಸೌಧದ ಒಳಗೆ ಬಂದ್ರು. ಅಲ್ಲಿ ಬಂದು ನಮ್ಮನ್ನೆಲ್ಲ ಬಿಟ್ಟು ಇವರೊಬ್ಬರನ್ನೇ ಸಪರೇಟ್ ಆಗಿ ಎತ್ತಾಕೊಂಡು ಗಾಡಿಯನ್ನು ತಗೊಂಡು ಖಾನಾಪುರಕ್ಕೆ ಹೋದ್ರು, ನಮ್ಮನ್ನು ಬೇರೆ ಕಡೆ ಕಳಿಸಿ. ಇದೆಲ್ಲ ಆಗಿದ್ದು ಕಾನೂನು ಬಾಹಿರ. ಯಾಕೆಂದ್ರೆ ಇದು ಸದನದಲ್ಲಿ ನಡೆದಿದ್ದನ್ನ ಒಂದು ಸಾರಿ ರೂಲಿಂಗ್ ಕೊಟ್ಟ ಮೇಲೆ ಸಭಾಪತಿಗಳು, it is unquestionable. ನೀವು ಅವ್ರನ್ನ ಹೋಗಿ ಪ್ರಶ್ನೆ ಮಾಡ್ತೀರಾ ಈಗ ಕೋರ್ಟಲ್ಲಿ? ಸಾಧ್ಯ ಇದೆ ನಿಮಗೆ? ಅವರನ್ನ ನೀವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಮತ್ತೆ ಹೇಗೆ ನೀವು ಇದು ಮಾಡ್ತೀರಿ? ಎಲ್ಲಿ ಕಂಪ್ಲೇಂಟ್ ಕೊಡ್ತೀರಿ? ನೀವು ಸಿಟಿ ರವಿ ಅವ್ರನ್ನ ಟೆರರಿಸ್ಟ್ಗಿಂತ ಕೆಟ್ಟದಾಗಿ ನಡೆಸ್ಕೊಡ್ರಿ. ನನಗೆ ಅನ್ಸ್ತಕ್ಕಂಥದ್ದು, ಮಾನ್ಯ ಸಭಾಪತಿಗಳನ್ನ ಇವರೆಲ್ಲರೂ ಸೇರಿ ಅಪಮಾನ ಮಾಡಿದ್ದಾರೆ. ಕಾಂಗ್ರೆಸ್ದು ಸಿಡಿಗಳು ಹರಿದಾಡ್ತಾ ಇವೆ ಇವಾಗ. VS Ugrappa, HM Revanna, ಇದೇ ಅಕ್ಕ Lakshmi Hebbalkar. Jayamala ಅವರು ಮಂತ್ರಿ ಆದಾಗ ಯಾವ ರೀತಿ ನಡ್ಕೊಂಡಿದ್ರು? ಅರ್ಧ ಅವರು ಕೆಲವರಿಗೆ ಮಾಡಿರೋ ಸೇವೆಯಿಂದಾಗಿ ಅವ್ರಿಗೆ ಅಧಿಕಾರ ಸಿಕ್ಕಿದೆ ಅಂತ ಹೇಳಿದ್ರಲ್ಲ ಕಾಂಗ್ರೆಸ್ನವರೇ, ಹೆಣ್ಣು ಮಕ್ಕಳಿಗೆ ನೀವು ಇದೇ ಗೌರವ ಕೊಟ್ಟಿದ್ದ? ನಮ್ಮ ಬಗ್ಗೆ ಮಾತಾಡ್ತೀರಿ ನೀವು. MP ಆಗಿದ್ದ ಶ್ರೀಮತಿ ತೇಜಸ್ವಿನಿ ರಮೇಶ್ ಅವರನ್ನ ರಾಮನಗರದಲ್ಲಿ ನೀವು ಯಾವ ರೀತಿ ವೇದಿಕೆಯಿಂದ ಎಳೆದು ತಳಗ್ ಬಿಸಾಕಿದ್ರಿ? ಬಟ್ಟೆ ಬರೆಯಲ್ಲ ಹರಿದು ರಸ್ತೆಯಲ್ಲಿ ನಿಲ್ಸಿದ್ರಲ್ಲ ಕಾಂಗ್ರೆಸ್ನವರೇ, ಅವ್ರಿಗೆ ಯಾವತ್ತಾದ್ರೂ ಯಾರಾದ್ರೂ ನೀವು ಮಾತಾಡಿದ್ರ? ಅವರು ಪಕ್ಷ ಬಿಟ್ಟು ನೊಂದು ಪಕ್ಷ ಬಿಟ್ಟು ಹೋಗುವಾಗ ಏನ್ ಹೇಳಿದ್ರು ಗೊತ್ತಾ? ಕಾಂಗ್ರೆಸ್ ದುಶ್ಯಾಸನರ ಪಕ್ಷ, ಅದಕ್ಕೆ ನಾನು ಅಂತಿದ್ದು. ಇದಕ್ಕೆ ಉತ್ತರ ಇದೆ ನಿಮ್ಮ ಹತ್ರ? 1 ಅವರ್ ಇದೆ, ಅದು ಯಾರು ನೋಡೋದಿಲ್ಲ. ಇವ್ರೇನ್ ಮಾಡಿದ್ರು? ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಿಮಗೆ ಫ್ಯಾಷನ್ ಆಗಿದೆ ಅಂದ್ರು. ಯಾರಿಗೆ? ಕಾಂಗ್ರೆಸ್ಗೆ, ಜನರಿಗಲ್ಲ. ಹಾಗಿದ ಮೇಲೆ ಎಲ್ಲ ಸಂಘಟನೆಗಳು ಕುಪಿತರಾಗುವ ಅವಶ್ಯಕತೆ ಇದರಲ್ಲಿ ಇಲ್ಲ. ಅದು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾನು ಹೇಳಿದ್ದು, ಕೇಳಿದ್ದೂ ಸುಳ್ಳಾಗಬಹುದು, ನೋಡಿದ್ದೂ ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ನಾನು ಹೇಳಕ್ಕೆ ಈ ಮಾತು ಹೇಳಿದ್ದು. ಅದು ನನ್ನ ಬಂಧುಗಳಿಗೂ ಸೇರಿ ನಾನು ಹೇಳ್ತಾ ಇರೋದು. ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಕಾಂಗ್ರೆಸ್ ಏನೋ ಹೇಳ್ಕೊಟ್ಟ, ಕಾಂಗ್ರೆಸ್ ಯಾವ ಕಾಲದಲ್ಲಿ ಅಂಬೇಡ್ಕರ್ನ ಪರವಾಗಿತ್ತು? ಯಾವ ಕಾಲದಲ್ಲಿ ಅಂಬೇಡ್ಕರ್ ವಿರೋಧಿಯಾಗಿದ್ದ ಕಾಂಗ್ರೆಸ್ ಅಂಬೇಡ್ಕರ್ ಮೇಲೆ ಪ್ರೀತಿ ಹುಟ್ಟಿತು? ಇದನ್ನು ಯಾರು ಹೇಳೋರು ಈಗ? ಆ ಕಾರಣದಿಂದ ನಾನು ಹೇಳ್ತೇನೆ, ನಾನು ಬೇಕಾದಷ್ಟು 7-8 ಪಾಯಿಂಟ್ಗಳು ನನ್ನ ಕಡೆ ಇದೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಅವರು ಹುಟ್ಟಿದ ಸ್ಥಳ, ಅವರು ಓದಿದ ಸ್ಥಳ, ಅವರು PhD ಮಾಡಿದ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಲಂಡನ್ನಲ್ಲಿ, ದೆಹಲಿಯಲ್ಲಿ ಅವರು ವಾಸವಿದ್ದ ಆ ನಿವೇಶನ, ಜೊತೆಗೆ ನಾಗ್ಪುರದಲ್ಲಿ ಬುದ್ಧಿಸಮ್ ಸ್ವೀಕಾರ ಮಾಡಿದ ಜಾಗ, ಜೊತೆಗೆ.